ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿರಿ. ನೋಡಿ, ಇವತ್ತು ಒಂದು ಕುಚ್ಚಾಕತ್ತಿಗೆ ಕ್ರೋಶ ಕುಚ್ಚು ಡಿಸೈನ್ಗೆ ನೆಲ್ಲಿಕಾಯಿ ಬೀಡು ಬರುತ್ತಲ್ಲ, ಅದರಲ್ಲಿ ಬಿಗ್ ಬೀಡು, ಸ್ಮಾಲ್ ಬೀಡು ಸಿಗುತ್ತೆ. ಬಿಗ್ ಬೀಡ್ ತೊಗೊಂಡಿದ್ದೀನಿ. ಮತ್ತು ಒಂದು ರೌಂಡ್ ಬೀಡು, ಸಣ್ಣ ಬೀಡ್ ತೊಗೊಂಡಿದ್ದೀನಿ. ಸ್ಯಾರಿ ಆರೆಂಜ್ ಕಲರು ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿದೆ. ಅದಕ್ಕೆ ಎರಡು ಕಲರ್ ದಾರ ತೊಗೊಂಡಿದ್ದೀನಿ. ಆರೆಳೆ ದಾರ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬ್ಯಾಕಲ್ಲಿ ಹೋಗ್ಬಿಟ್ಟು ನೀಡಲ್ ಚುಚ್ಚಿ ಫ್ರಂಟ್ಗೆ ದಾರ ಎಳ್ಕೊಂಬರ್ತೀನಿ. ಒಂದ್ಸಲಿ ಲಾಕ್ ಮಾಡ್ತೀನಿ. ಮತ್ತು ಇನ್ನೊಂದ್ಸಲಿ ಪಕ್ಕದಲ್ಲೇ ಹೋಗಿ ಒಂದು ದಾರ ಗ್ಯಾಪಲ್ಲಿ ಚುಚ್ಚಿ ಬ್ಯಾಕಿಂದ ಫ್ರಂಟ್ಗೆ ದಾರ ತೊಗೊಂಬಂದು ಎರಡು ದಾರ ಸೇರಿ ಒಂದು ಮಾಡ್ತಾಯಿದ್ದೀನಿ. ಮತ್ತು ಈಗ ಬಿಗ್ ಬೀಡ್ ಇದೆಯಲ್ಲ, ನೆಲ್ಲಿಕಾಯಿ ಬೀಡು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆರು ದಾರನೂ ಬೀಡ್ ಒಳಗಡೆ ಬರೋ ಥರ ನೋಡ್ಕೊಳ್ಳಿ. ಮತ್ತು ಬೀಡ್ ಲಾಕ್ ಮಾಡಬೇಕು. ಮತ್ತು ಹೋಗಿ ಬೀಡ್ ಎಲ್ಲಿ ಬರುತ್ತೋ ಅದಕ್ಕೆ ಸ್ಯಾರಿಗೆ ಹೋಗಿ ಲಾಕ್ ಮಾಡಬೇಕು. ನೀಡಲ್ ಮೇಲೆ ಎರಡು ದಾರ ಇದೆ, ಎರಡು ದಾರ ಸೇರಿ ಒಂದು ಮಾಡಬೇಕು. ಮತ್ತು ಈಗ ಒಂದು ಬೀಡ್ ಆ್ಯಡ್ ಮಾಡ್ಕೊಳ್ಳಿ. ನಾವು ಆರು ದಾರನೂ ಸೇರಿಸಿ ಮತ್ತು ಇವಾಗ ನೀಡಲ್ ಮೇಲೆ ದಾರ ಸುತ್ಕೊಂಡು ಬೀಡ್ ಲಾಕ್ ಮಾಡಿ ಸ್ಯಾರಿಗೆ ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಸಮಕ್ಕೆ ಸ್ಟ್ರೈಟಾಗಿ ಮಾಡ್ಕೊಳ್ಳಿ, ಲೂಸಾಗೆಲ್ಲ ಮಾಡ್ಕೊಳೋದು ಬೇಡ. ಮತ್ತು ಸ್ಯಾರಿ ತುಂಬ ಟೈಟಿಗೆ ಮಾಡೋದು ಬೇಡ. ನೋಡಿ, ನೀಡಲ್ ಮೇಲೆ ಎರಡು ದಾರ ಇದೆ, ಎರಡು ದಾರನೂ ಸೇರಿ ಒಂದು ಮಾಡಬೇಕು. ನೋಡಿ, ಇವಾಗ ಸೆವೆನ್ ಚೈನ್ ಹಾಕಬೇಕು. ಮೂರು, ನಾಲ್ಕು, ಐದು, ಆರು, ಏಳು, ಏಳು ಚೈನ್ ಹಾಕ್ಬಿಟ್ಟು ಫೈವ್ ಚೈನ್ನ ನಾವು ಮಾಡಿದಾಗ ಸ್ಟ್ರೈಟಾಗಿ ಹೆಂಗೆ ಚುಚ್ತೀವಿ ನೋಡಿ, ಯು ಶೇಪ್ ಬರಬೇಕು. ಆ ಥರ ಫೈವ್ ಚೈನ್ ಗ್ಯಾಪ್ಗೆ ಸೆವೆನ್ ಚೈನ್ನ ಲಾಕ್ ಮಾಡಬೇಕು. ಸ್ಟ್ರೈಟ್ ಬರಬಾರ್ದು, ಆಯಿತಾ? ಯು ಶೇಪಲ್ಲಿ ಬರಬೇಕು. ಸೆವೆನ್ ಚೈನ್ ಹಾಕಬೇಕು, ಯು ಶೇಪಲ್ಲಿ ಹೋಗಿ ಲಾಕ್ ಮಾಡಬೇಕು ಸ್ಯಾರಿಗೆ. ಸರಿನಾ ಫ್ರೆಂಡ್ಸ್? ನೋಡಿ, ಆ ಥರ ಯು ಶೇಪಲ್ಲಿ ಬರಬೇಕು, ಆಯಿತಾ? ಸ್ಟ್ರೈಟ್ ಮಾಡಿಬಿಡಿ. ಸೆವೆನ್ ಚೈನ್ ಹಾಕ್ಕೊಳ್ಳಿ. ಫೈವ್ ಚೈನ್ ಹಾಕಿದಾಗ ನಾವು ಎಲ್ಲಿ ಲಾಕ್ ಮಾಡ್ತೀವಿ, ಫೋರ್ ಚೈನು ಫೈವ್ ಚೈನ್ ಎಲ್ಲ ಆ ಥರ ಯು ಶೇಪ್ ಬರೋ ಥರ ಲಾಕ್ ಮಾಡಬೇಕು. ಮತ್ತು ಬೀಡ್ ಎತ್ಕೋಬೇಕು, ಬೀಡನ್ನ ಲಾಕ್ ಮಾಡಬೇಕು. ಅದು ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡಿ. ಎರಡು ದಾರ ಇದೆ ನೀಡಲ್ ಮೇಲೆ, ಎರಡು ದಾರನೂ ಸೇರಿಸಿ ಒಂದು ಮಾಡಿ. ಮತ್ತು ನೀಡಲ್ ಮೇಲೆ ನೀಡಲ್ ಬಿಗ್ ಬೀಡನ್ನ ತೊಗೊಂಡು ಇದು ಮಾಡಿ. ಸ್ಮಾಲ್ ಬೀಡನ್ನ ಕ್ರೋಶ ಮಾಡಬೇಕಾದ್ರೆ ಹಾಕೋದು. ಸ್ಯಾರಿ ಪೂರ್ತಿ ಇದೇ ಥರನೇ ಬರುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಬಿಗ್ ಬೀಡ್ ಇದೆಯಲ್ವಾ, ಸ್ವಲ್ಪ ನೀಡ್ಲಿಗೆ ನಾವು ತೊಗೋಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಎ ಒಂದು ನಾಲ್ಕೈದು ಬೀಡ್ ಹಾಕ್ಮೇಲೆ ಅಡ್ಜಸ್ಟ್ ಆಗಿಬಿಡುತ್ತೆ, ಏನು ಕಷ್ಟ ಅನಿಸಲ್ಲ, ಆರಾಮಿದೆ. ಸ್ಟಾರ್ಟಿಂಗಲ್ಲಿ ಫಸ್ಟ್ ಎರಡು ಬೀಡ್ ಹಾಕಬೇಕು, ಲಾಸ್ಟಲ್ಲಿ ಎರಡು ಎರಡು ಬೀಡ್ ಹಾಕಬೇಕು.
ಮಧ್ಯದಲ್ಲೆಲ್ಲ ಮೂರು ಮೂರು ಬೀಡೆ ಬರೋದು ನೋಡಿ, ಮೂರು ಮೂರು ಬೀಡೆ ಬರೋದು. ಲಾಕ್ ಮಾಡ್ಕೊಳ್ಳಿ. ಸ್ವಲ್ಪ ಕಷ್ಟ ಆಗುತ್ತೆ, ದಪ್ಪ ಇದೆಯಲ್ಲ ಬೀಡು, ಅದಕ್ಕೆ. ನೋಡಿ ಎಲ್ಲಿ ಬರುತ್ತೋ ಅಲ್ಲೋಗಿ ಲಾಕ್ ಮಾಡಿ. ಮರ್ತುಬಿಟ್ಟು ನಾನು ಮೂರು ಬೀಡು ಹಾಕಬೇಕು ಫ್ರೆಂಡ್ಸ್. ಎರಡು ಬೀಡು ಹಾಕ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಹಾಕ್ತೀನಿ ಈಗ, ಮತ್ತೆ ಅದನ್ನು ಬಿಚ್ಚಬೇಕು. ಯಾವುದೋ ಜ್ಞಾನದಲ್ಲಿ ಸ್ಟಾರ್ಟಿಂಗಲ್ಲಿ ಎರಡು ಬೀಡು ಹಾಕ್ನಲ್ವಾ, ಅದೇ ಥರನೇ ಹೋಗ್ಬಿಟ್ಟು ಎರಡು ಬೀಡು ಹಾಕ್ಬಿಟ್ಟಿದ್ದೀನಿ. ಇಲ್ಲ, ಸ್ಟಾರ್ಟಿಂಗಲ್ಲಿ ಮಾತ್ರ ಎರಡು ಬೀಡು ಬರಬೇಕು. ಇವಾಗ ಅದು ಬಿಚ್ಚಿಬಿಟ್ಟು ನಾನು ತ್ರೀ ಬೀಡು ಹಾಕಬೇಕು. ಬಿಚ್ಚಬೇಕು, ರಾಂಗ್ ಇದೆ. ತ್ರೀ ಬೀಡ ಹಾಕೋದು, ಈಗ ಮೂರು ಬೀಡು ಹಾಕೋದು. ಇದು ಈ ಥರ ಬರ್ತಿದೆ. ಝೂಮ್ ಮಾಡಿಬಿಟ್ಟು ನೋಡಿ, ತ್ರೀ ಬೀಡು, ಸರಿನಾ? ಸ್ಟಾರ್ಟಿಂಗಲ್ಲಿ ಎಡ್ಜ್ ಎಂಡಿಂಗಲ್ಲಿ ಮಾತ್ರ ಟೂ ಬೀಡ್ ಬರೋ ಥರನೇ ನೋಡ್ಕೊಳ್ಳಿ. ಬಂದೇ ಬರುತ್ತೆ, ಅದೇ ಅದೇ ಥರನೇ ಬರೋದು. ಬೀಡ್ ಲಾಕ್ ಮಾಡಿ, ಬೀಡ್ ಎಲ್ಲಿ ಹೋಗುತ್ತೋ ಅಲ್ಲಿ ಹೋಗ್ಬಿಟ್ಟು ಲಾಕ್ ಮಾಡಿ. ಮತ್ತು ಸೆವೆನ್ ಚೈನ್ ಹಾಕ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಯು ಶೇಪಲ್ಲಿ ಚುಚ್ಚಿ. ಇದು ಗೊತ್ತಾಗಲ್ಲ ನಿಮಗೆ ಅಂತ ಅಂದ್ಬಿಟ್ಟು ನಾನು ಇದೇ ಥರನೇ ವೀಡಿಯೋ ಮಾಡಿದೆ. ನೋಡಿ, ಯು ಶೇಪಲ್ಲಿ ಹಿಡೀರಿ, ಅದು ಫ್ಲ್ಯಾಟಾಗಿ ಬರಬಾರ್ದು. ನಮಗೆ ಆರ್ಚು you ಶೇಪಲ್ಲೇ ಬರೋದು. ಆದ್ದರಿಂದ ನಾವು ಚೈನ್ ಯಾವ ಥರ ನಾವು ಇವಾಗ ಹಾಕ್ತೀವೋ ಅದೇ ಥರನೇ ನಮಗೆ ಆರ್ಚು ಫಿನಿಶಿಂಗ್ ಸಿಗುತ್ತೆ ಫ್ರೆಂಡ್ಸ್. ನಾವು ಸ್ಟ್ರೈಟ್ ಮಾಡಿಬಿಟ್ರೆ ಆರ್ಚ್ ಅಷ್ಟು ಚೆನ್ನಾಗಿ ಕಾಣಲ್ಲ, ಯು ಶೇಪಾಗೇ ಬರಬೇಕು. ಮತ್ತು ಬೀಡ್ ಆ್ಯಡ್ ಮಾಡ್ಕೊಳ್ಳಿ, ತ್ರೀ ಬೀಡೆ, ಸರಿನಾ? ಸ್ಟಾರ್ಟಿಂಗಲ್ಲಿ ಟೂ ಬೀಡು, ಸೆವೆನ್ ಚೈನ್ ಹೋಗಿ ಲಾಕ್ ಮಾಡಬೇಕು, ಮತ್ತು ತ್ರೀ ಬೀಡು. ಇದೇ ಥರನೇ ಬರುತ್ತೆ ಸ್ಯಾರಿ ಪೂರ್ತಿ. ಬೀಡ್ ಲಾಕ್ ಮಾಡಿ ಮತ್ತು ಇನ್ನೊಂದು ಬೀಡ್ ತೊಗೊಳ್ಳಿ, ಲಾಕ್ ಮಾಡಿ. ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ. ಬೀಡ್ ಲಾಕ್ ಮಾಡಿ, ಬೀಡ್ ಎಲ್ಲಿ ಬರುತ್ತೋ ಅಲ್ಲೋಗಿ ಅದೇ ಥರನೇ ಲಾಕ್ ಮಾಡಿಬಿಡಿ.
ಕುಟ್ಟಿ ಆವಾಗಲೇ ಒಂದು ಟೆನ್ ಡೇಸ್ ಆಯಿತು. ಕೆಲಸ ಜಾಸ್ತಿ ಇತ್ತು, ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಅದು ಕಂಪ್ಲೀಟ್ ಮಾಡ್ಬಂದ ಕುಚ್ಚಾಕೋದೆ ಸ್ವಲ್ಪ ನಾನು ಟೈಮ್ ತೊಗೊಬಿಡ್ತೀನಿ. ಹಾಕ್ದ್ರೆ ಒಂದೇ ಸಮ ಹಾಕೋಕ್ಕೆ ಕುತ್ಕೊಳ್ಬೇಕು ಫ್ರೆಂಡ್ಸ್, ಇಲ್ಲ ಎದ್ದು ಎದ್ದು ಮಾಡ್ತೀವಿ ಅಂತ ಅಂದರೆ ಆಗೋದಿಲ್ಲ. ನೋಡಿ, ತ್ರೀ ಬೀಡು ಈ ಥರ ಸ್ಟಾರ್ಟಿಂಗ್ ಟೂ ಬೀಡು ಚ ಸೆವೆನ್ ಚೈನು, ತ್ರೀ ಬೀಡು ಸೆವೆನ್ ಚೈನು, ಮತ್ತು three bead seven chain seven ಚೈನ್ನ you ಶೇಪಲ್ಲೇ ನೀವು ಮಾಡಬೇಕು. ಆರ್ಚು ತುಂಬ ಚೆನ್ನಾಗಿ ಬರುತ್ತೆ ಯು ಶೇಪಾಗಿ. ಇದು ಫುಲ್ಲು ಇದೇ ಥರನೇ ಮಾಡೋದು. ಆರು ದಾರನೂ ಬರಬೇಕಲ್ವಾ, ಇಲ್ಲ ಅಂತ ಅಂದರೆ ನೋಡಿ ಯು ಶೇಪ್ ಥರನೇ ಚುಚ್ಚಿ ಆಯಿತಾ. ಸ್ಯಾರಿ ಪೂರ್ತಿ ಅದೇ ಥರನೇ ಬರುತ್ತೆ. ಇವಾಗ ನಾನು ಆರ್ಚೆ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಕೊಡ್ತೀನಿ ನೋಡಿ. ಮತ್ತೆ ಆರು ಆರು ಎಳೆ ದಾರ ಲಾಸ್ಟ್ವರೆಗೂ ಹೋಗ್ಬಿಟ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಆರು ಎಳೆ ದಾರ ಮಾಮೂಲಿ ಗಂಟು ಹಾಕ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ನಾವು ಲಾಕ್ ಮಾಡಿರ್ತೀವಲ್ವ, ಅಲ್ಲೇ ಹೋಗ್ಬಿಟ್ಟು ಲಾಕ್ ಮಾಡಿ. ಕಾಣ್ತಾ ಇಲ್ಲ. ಹಾಂ, ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿದ್ವಲ್ಲ ಅಲ್ಲೇ ಹೋಗಿ ಲಾಕ್ ಮಾಡಿ. ಅದೇ ಚೈನ್ ನೋಡಿ ಪಕ್ಕದಲ್ಲಿ ಎರಡು ಚೈ ಸ್ಟಾರ್ಟಿಂಗಲ್ಲಿ ಎರಡು ಸಲ ಲಾಕ್ ಮಾಡಿದ್ವಲ್ಲ ಅದೇ ಪ್ಲೇಸ್ಗೆ ಹೋಗಿ ದಾರ ತೊಗೊಂಡು ಲಾಕ್ ಮಾಡಿ. ಈಗ ಸಿಕ್ಸ್ ಚೈನ್ ಹಾಕಿ ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಚೈನ್ ಆಗೋದಿಲ್ಲ, ಸಿಕ್ಸ್ ಚೈನ್ ಹಾಕಲೇಬೇಕು ನಾವು. ಸಿಕ್ಸ್ ಚೈನ್ ಹಾಕಿ ಲಾಕ್ ಮಾಡಿ. ಸ್ಟಾರ್ಟಿಂಗಲ್ಲಿ ನಾನು ಅದು ಅಡ್ಜಸ್ಟ್ ಆಗುತ್ತೆ ಅಂತ ಫೈ ಫೈವ್ ಚೈನ್ ಹಾಕಿದೆ. ಆಮೇಲೆ ಅನಿಸ್ತು ನಾವು ಕುಚ್ಚು ಕಟ್ಟಬೇಕಾದ್ರೆ ಕುಚ್ಚು ಅಲ್ಲೇ ಬರೋದು, ಆವಾಗ ಟೈಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದೆರಡು ಬೀಡಿಗೇನೋ ಸಿಕ್ಸ್ ಫೈವ್ ಚೈನ್ ಹಾಕಿದೆ. ಆಮೇಲೆಲ್ಲ ಸಿಕ್ಸ್ ಚೈನ್ ಹಾಕ್ಕೊಂಡು ಹೊಂಟೋಗಿ. ನಾನಿವಾಗ ಫೈವ್ ಚೈನೇ ಹಾಕಿದ್ದು, ನೀವು ಸಿಕ್ಸ್ ಚೈನ್ ಹಾಕಿ. ನಾನು ನೆಕ್ಸ್ಟೆಲ್ಲ ಸಿಕ್ಸೇ ಹಾಕೋದು. ಇವಾಗ ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ಕೊಳ್ಳಿ. ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತಲ್ವ, ನಾಲ್ಕು ದಾರದಲ್ಲಿ ನೋಡಿ ನೀಡಲ್ ಮೇಲೆ ನಾಲ್ಕು ದಾರ ಇದೆ. ಎರಡು ದಾರ ಒಂದು, ಎರಡು ದಾರ ಒಂದು, ಸ್ವಲ್ಪ ಕಷ್ಟ ಅನಿಸುತ್ತೆ. ಎರಡು ದಾರ ಒಂದು, ಆ ಬೀಡ್ ದಪ್ಪ ಇದೆಯಲ್ವ ಅದರಿಂದ ಹಂಗೆ ಅನಿಸ್ತಾ ಐತಷ್ಟೆ. ಟೂ ಟೈಮ್ಸ್ ದಾರ ಸುತ್ಕೊಳ್ಳಿ. ಆ ಯು ಶೇಪ್ ಚೈನ್ ಇದೆಯಲ್ಲ ಅದರೊಳಗಡೆ ಹೋಗಿ ದಾರ ತೊಗೊಂಬಂದು ನೀಡಲ್ ಮೇಲೆ ನಾಲ್ಕು ದಾರ ಇದೆ, ಎರಡು ದಾರ ಒಂದು, ಎರಡು ದಾರ ಒಂದು. ನೋಡಿ, ನೀಡಲ್ ಮೇಲೆ ಎರಡು ದಾರ ಇದೆ, ಆ ಎರಡು ದಾರನೂ ಸೇರಿಸಿ ಒಂದು ಮಾಡೋದು, ಸರಿನಾ? ಮತ್ತೆ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಬ್ಯಾಕ್ ಹೋಗಿ ಥ್ರೆಡ್ ಎಳ್ಕೊಂಡು ಫ್ರಂಟ್ ಬಂದು ನೀಡಲ್ ಮೇಲೆ ನಾಲ್ಕು ದಾರ ಇದೆ, ಎರಡು ದಾರ ಒಂದು, ಎರಡು ದಾರ ಒಂದು, ಎರಡು ದಾರ ಒಂದು. ನೋಡಿ, ನೀಡಲ್ ಮೇಲೆ ಎರಡು ದಾರ ಇದೆ, ಸುತ್ಕೋಬೇಕು, ಎರಡು ಸಲಿನೇ ಸುತ್ಕೋಬೇಕು. ಇದು ತ್ರಿಬಲ್ ಕ್ರೋಶೆ ಮಾಡ್ತಿರೋದು, ಆಯಿತಾ friends? Triple crochet seven chain ಹಾಕೋಬೇಕು ಸ್ಟಾರ್ಟಿಂಗಲ್ಲಿ, ಸರಿನಾ? ಆ ಯು ಶೇಪ್ ಇದೆಯಲ್ಲ, ಆ ಚೈನು ಸೆವೆನ್ ಚೈನ್ ಮಾಡಿರೋದು ಯು ಶೇಪು, ಅದರೊಳಗಡೆ ಸ್ಟಾರ್ಟಿಂಗಲ್ಲಿ ಸೆವೆನ್ ಚೈನ್ ಹಾಕಬೇಕು. ಸೆವೆನ್ ಚೈನ್ ಹಾಕ್ಬಿಟ್ಟು ನೋಡಿ, ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಎರಡು ದಾರ ಒಂದು. ಇದ್ರೊಳಗಡೆ ಒಟ್ಟು ಫೋರ್ಟೀನ್ ಚೈನ್ ಬರುತ್ತೆ, ಕಂಬ ಬರುತ್ತೆ ಫ್ರೆಂಡ್ಸ್, ಆಯಿತಾ? ನಾವು ಸೆವೆನ್ ಏನು ಮಾಡ್ಕೊಂಡಿದ್ದೀವಿ ಚೈನ್ ಯು ಶೇಪ್ ಥರ, ಅದರೊಳಗಡೆ ಹದಿನಾಲ್ಕು ಕಂಬ ಬರುತ್ತೆ ಡಬ ತ್ರಿಬಲ್ ಕ್ರೋಶೆ. ಸೆವೆನ್ ಚೈನ್ ಹಾಕ್ಮೇಲೆ ನೋಡಿ, ಎರಡು ದಾರ ಸಾ ದಾರ ಸುತ್ಕೋಬೇಕು ಎರಡು ಸಲ. ಎರಡು ದಾರ ಒಂದು, ಎರಡು ದಾರ ಒಂದು, ಎರಡು ದಾರ ಒಂದು. ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಎರಡು ದಾರ ಒಂದು, ಎರಡು ದಾರ ಒಂದು, ಎರಡು ದಾರ ಒಂದು. ಇನ್ನೊಂದು ಚೈನ್ ಹಾಕೋಬೇಕಷ್ಟೆ. ಎರಡು ದಾರ ಒಂದು, ಎರಡು ದಾರ ಒಂದು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಇದಂತೂ ತುಂಬ ಗ್ರ್ಯಾಂಡಾಗಿರುತ್ತೆ. ನೋಡಿ, ಇವಾಗ ಸ್ಮಾಲ್ ಬೀಡ್ ಇದೆಯಲ್ಲ, ರೌಂಡ್ ಬೀಡು, ಸ್ಮಾಲ್ ಬೀಡು, ಶುಗರ್ ಬೀಡ್ಗಿಂತ ಸ್ವಲ್ಪ ದೊಡ್ಡದು. ತುಂಬ ಶುಗರ್ ಬೀಡ್ ತೊಗೊಬಿಟ್ರೆ ಅದು ಬೀಡು ಹೋಗೋದಿಲ್ಲ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಬಿಗ್ ಸೈಜ್ ಬರುತ್ತಲ್ಲ, ಅದನ್ನು ತೊಗೊಂಡಿರೋದು ನಾನು. ನೋಡಿ, ಆರು ದಾರನೂ ಸೇರಿಸಿ ತೊಗೊಳ್ಳಿ, ಯಾವ ಒಂದು ದಾರನೂ ಮಿಸ್ ಮಾಡ್ಕೋಬೇಡಿ, ಆಮೇಲೆಲ್ಲ ದಾರ ಗಂಟಾಗ್ಬಿಡುತ್ತೆ, ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ. ಅದಕ್ಕೆ ಲೆವೆನ್ ನಂಬರ್ ನೀಡಲ್ಲೇ ತೊಗೊಂಡಿರೋದು ನಾನು ಈ ಕ್ರೋಶ ಹಾಕೋದಕ್ಕೆ. ಮತ್ತು ಕಂಬ ಹಾಕೋದು, ತ್ರಿಬಲ್ ಕ್ರೋಶೆ ಮಾಡೋದು. ಎರಡು ದಾರ ಒಂದು, ಎರಡು ದಾರ ಒಂದು, ಎರಡು ದಾರ ಒಂದು. ಯು ಶೇಪ್ ಏನು ಮಾಡಿದ್ವಲ್ಲ ಫ್ರೆಂಡ್ಸ್, ಅದ್ರೊಳಗಡೆನೇ ಬರಬೇಕು ಈ ಆರ್ಚು, ಸರಿನಾ? ಎರಡು ದಾರ ಒಂದು. ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ ಎರಡು ಸಲ, ಎರಡು ದಾರ ಒಂದು, ಎರಡು ದಾರ ಒಂದು, ಎರಡು ದಾರ ಒಂದು. ನೋಡಿ, ಇವಾಗ ಹೋಗ್ಬಿಟ್ಟು ಫಸ್ಟ್ ಬೀಡ್ ಇದೆಯಲ್ಲ, ಫಸ್ಟ್ ಬೀಡ್ ಪಕ್ಕ ನಾವು ಲಾಕ್ ಮಾಡಿದ್ವಲ್ಲ ಬೀಡ್ ಹಾಕಿ, ಅದ್ರೊಳಗಡೆ ಹೋಗಿ ಚುಚ್ಚಿ ಬ್ಯಾಕಿಂದ ಥ್ರೆಡ್ ಎಳ್ಕೊಂಡು ಫ್ರಂಟ್ ಬಂದು ಲಾಕ್ ಮಾಡಬೇಕು. ನಾವು ಫಸ್ಟು ಬೀಡು ಹ್ಯಾ ಲಾಕ್ ಮಾಡಿದ್ವಲ್ಲ ಸ್ಯಾರಿಗೆ, ಆ ಚೈನ್ ಒಳಗಡೆನೇ ಹೋಗಬೇಕು, ಆ ಲಾಕ್ ಒಳಗಡೆನೇ ಹೋಗಬೇಕು, ಸರಿನಾ? ಒಂಥರ ಲೂಫ್ ಥರ ಬರುತ್ತೆ, ಅದ್ರೊಳಗಡೆ ನೀಡ್ಲಲ್ಲಿ ಹಾಕಿದ್ರೆ ಹೋಗುತ್ತೆ. ಅಲ್ಲಿ ಹೋಗ್ಬಿಟ್ಟು ದಾರ ತೊಗೊಬರ್ಬೇಕು. ಎಲ್ಲಿ ಚುಚ್ಬಿಟ್ರು ಅಂತ ಅಂದ್ಬಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೊಸಬ್ರು ಯಾರಾದರೂ ಕಲಿತಿರೋರಾದರೆ ಫ್ರೆಂಡ್ಸ್, ನಾನು ನೋಡಿ ಹಾರ್ ಚೈನ್ ಸೂಪರಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದೈತೆ. ನನಗಂತೂ ತು ಇದಂತೂ ತುಂಬ ಜನ ಇಷ್ಟಪಡ್ತಾರೆ. ಅಂದರೆ ಸ್ವಲ್ಪ ರೈಟ್ ಜಾಸ್ತಿ ಅಂತ ಅಂದ್ಬಿಟ್ಟು ಹಾಕ್ಸ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಷ್ಟೇ. ಕಮ್ಮಿಗೆ ಹಾಕ್ತಾರೆ ಮಾತ್ರ ಎಲ್ಲರೂ ಹಾಕ್ಸ್ಕೊಳ್ತಾರೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಹೇಳ್ತೀನಿ, ಒಂದು ರೂಪಾಯಿನೂ ಖರ್ಚು ಮಾಡ್ದಂಗೆ ನಾನು ಕ್ರೋಶ ಕುಚ್ಚು ಡಿಸೈನ್ ಕಲ್ತಿರೋದು. ನೀವು ಅಷ್ಟೇ ಸುಮ್ಮನೆ ಆನ್ಲೈನ್ ಕ್ಲಾಸು ಆಫ್ಲೈನ್ ಕ್ಲಾಸು ಅಂತ ಯಾವುದಕ್ಕೂ ಸೇರೋಕ್ಕೆ ಹೋಗಬೇಡಿ, ದುಡ್ಡೆಲ್ಲ ಸುಮ್ಮನೆ ಇದು ಮಾಡ್ಕೋಬೇಡಿ. ನೀವು ಮನ್ಸು ಮಾಡಿದ್ರೆ ವೀಡಿಯೋಗಳ್ನ ನೋಡಿಬಿಟ್ಟು, ನನ್ನ ವೀಡಿಯೋನೇ ನೋಡಿ ಅಂತಲ್ಲ, ಯಾವ ವೀಡಿಯೋ ಆದರೂ ನೋಡಿ ಕುಚ್ದು ನೀವು ಕಲಿತೀರ. ಬೇಸಿಕ್ಕು ಚೈನ್ ಹಾಕೋದು, single crochet, double crochet, triple crochet ಇದನ್ನು ಕಲ್ತ್ಕೊಬಿಟ್ರೆ ನೀವು ಲಾಕ್ ಮಾಡೋದು ಎಲ್ಲ ಯಾವ ಡಿಸೈನ್ ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ಮಾಡಿ ನೀವು ನೀವು ಮನೇಲಿ ದುಡ್ಡನ್ನ ಸಂಪಾದನೆ ಮಾಡ್ಬೋದು, ಸರಿನಾ? ಸ್ಟಾರ್ಟಿಂಗಲ್ಲಿ ಒಂದು ಬೇರೆ ಯಾರಾದರೂ ನಿಮಗಿಂತ ಸೀನಿಯರ್ ಇರೋರು ಫೋರ್ ಹಂಡ್ರೆಡ್ ತೊಗೊಳೋ ಟೈಮ್ ಜಾಗದಲ್ಲಿ ನೀವು ತ್ರೀ ಫಿಫ್ಟಿ ತೊಗೊಳ್ತೀರಿ ಅಂತ ಅಂದರೆ ಕಸ್ಟಮರ್ ನಿಮ್ಮ ಹತ್ರ ಬರ್ತಾರೆ. ಫಿನಿಶಿಂಗ್ ಇರಲಿ, ಫಿನಿಶಿಂಗ್ ಇಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ. ಫಿನಿಶಿಂಗ್ ಇರಬೇಕು. ಅದೇನಾದರೂ ಒಂದು ಸ್ವಲ್ಪ ಆರ್ಚ್ ಏನನ್ನ ಸರಿ ಬರಲಿಲ್ಲ ಅಂದರೆ ಬಿಚ್ಬಿಟ್ಟು ಮಾಡಿ, ಪರವಾಗಿಲ್ಲ. ಯಾಕೆಂದರೆ ಫುಲ್ ಸ್ಯಾರಿ ಮಾಡಿಬಿಟ್ಟು ಅದನ್ನ ನೋಡಿದಾಗ ನಮಗೆ ಸರಿ ಇಲ್ಲ ಅಂತಂದರೆ ಅವಾಗ ಬಿಚ್ಚಬೇಕಾದ್ರೆ ಕಷ್ಟ ಆಗುತ್ತೆ. ಸ್ವಲ್ಪ ಗೊತ್ತಾಗುತ್ತಲ್ವಾ, ಆವಾಗಲೇ ಬಿಚ್ಚಿಬಿಟ್ಟು ಮಾಡಿ. ಲಾಕ್ ಮಾಡಿದ್ನಲ್ಲ, ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಂಡು ಆ ಸೆವೆನ್ ಚೈನ್ ಇದೆಯಲ್ಲ, ಯು ಶೇಪ್ ಚೈನು, ಅದರೊಳಗಡೆನೇ ಹೋಗಿ ಈಗ ಮತ್ತೆ ಸೆವೆನ್ ಕಂಬ ಹಾಕಬೇಕು. ಏಳು ಕಂಬ ಹಾಕೋದು. ಏಳು ಕಂಬ ಹಾಕ್ಮೇಲೆ ಎಂಟು ಆ ಮಧ್ಯದಲ್ಲಿ ಬೀಡ್ ಹಾಕಬೇಕು. ಬೀಡ್ ಹಾಕ್ಮೇಲೆ ಮತ್ತೆ ಏಳು ಕಂಬ ಹಾಕಬೇಕು. ತ್ರಿಬಲ್ ಕ್ರೋಶೆ ಮಾಡೋದು. ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ.
ಎರಡು ಸಲ ದಾರ ಸುತ್ಕೊಳ್ಳಿ. ಕಲೀರಿ ಫ್ರೆಂಡ್ಸ್, ನಿಮ್ಮ ಸ್ಯಾರಿಗೆ ನೀವು ಇಷ್ಟೆಲ್ಲ ಗ್ರ್ಯಾಂಡಾಗಿ ಹಾಕ್ಕೋಬೋದು ಗೊತ್ತಾ? ನೀವೇ ನಿಮ್ಮ ಸ್ಯಾರಿಗಳಿಗೆ ಗ್ರ್ಯಾಂಡಾಗಿ ಹಾಕ್ಕೊಂಡ್ರೆ ಆವಾಗ ಬೇರೆಯವ್ರು ನೋಡಿದವ್ರು ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ಯಾ, ನನಗೂ ಹಾಕ್ಕೊಂಡು ಕೊಡು ಅಂತ ಹೇಳ್ತಾರೆ. ನೀವು ಕೆಲಸ ಕಲ್ತಂಗೂ ಆಗುತ್ತೆ. ನಿಮ್ಮ ನಮ್ಮ ನಮ್ಮ ಸ್ಯಾರಿಗೆ ನಾವೇ ಖುಷಿ ಹಾಕ್ಕೊಂಡಾಗ ಅದು ಎಷ್ಟೊಂದು ಖುಷಿ ಆಗುತ್ತೆ ಗೊತ್ತಾ ನೋಡಿದಾಗ. ನನಗಂತೂ ಏನಾದರೂ ಕಲಿಬೇಕು ಮಾಡಬೇಕು ಅಂತ ಅಂದರೆ ತುಂಬ ಆಸಕ್ತಿ ಫ್ರೆಂಡ್ಸ್. ಸುಮ್ಮನೆ ಕುತ್ಕೊಂಡ್ರೆ ಕುತ್ ಕುತ್ಕೊಳಕ್ಕೆ ಇಷ್ಟ ಆಗೋದಿಲ್ಲ. ಏನಾದರೂ ಕಲಿಬೇಕು, ಏನಾದರೂ ಮಾಡಬೇಕು ಹೊಸ ಹೊಸದಾಗಿ ಅಂತ ಅನ್ನೋ ಥರ ಫೀಲ್ ಆಗುತ್ತೆ. ಒಬ್ರೊಬ್ರು ಸುಮ್ಮನೆ ಏನೂ ಮಾಡೋದಿಲ್ಲ, ಅದು ಹೆಂಗೆ ಟೈಮ್ ಪಾಸ್ ಮಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಆಯಿತಾ? ಮನೆ ಕೆಲಸ, ಮನೇಲಿ ಕೆಲಸ ಇರುತ್ತೆ, ಕೆಲಸ ಇರುತ್ತೆ ಅಂತ ನಾವು ಕೆಲಸ ಮಾಡ್ತೀವಿ. ನಾವು ದಿವಸ ಕಸ ಗುಡಿಸು, ನೆಲ ಒರೆಸು, ಪೂಜೆ ಮಾಡು, ಮಕ್ಕಳಿಗೆ ಲಂಚ್ ಬಾಕ್ಸ್ ಮಾಡು, ಮಕ್ಳನ್ನ ನೋಡ್ಕೊಳೋದು, ಮನೆ ಕೆಲಸ ಎಲ್ಲನೂ ಮಾಡ್ಕೊಂಡು ಆ ಕೆಲಸ ಎಲ್ಲ ಮುಗಿದ್ಮೇಲೆ ನಮಗೆ ಬೋರ್ ಆಗುತ್ತಲ್ಲ, ಆ ಟೈಮಲ್ಲಿ ನಾವು ಇದನ್ನೆಲ್ಲ ಮಾಡೋದು. ಆಯಿತಾ? ಸುಮ್ಮನೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡಿ ಟೈಮ್ ವೇಸ್ಟ್ ಮಾಡ್ಕೊಳೋದ್ಕಿಂತ ಏನಾದರೂ ಒಂದು ಕಲಿತ್ರೆ ನಮ್ಮ ಮೈಂಡೇ ಬೇರೆ ಥರ. ನೋಡಿ, ಇದನ್ನು ಮಾಡೋಷ್ಟೊತ್ತು ನಾವು ಏನೇ ಫೀಲಿಂಗ್ ಇರಲಿ, ಏನೇ ನಮಗೊಂದು ತಲೆನೋವಿದ್ರೂ ಮರ್ತೋಗ್ಬಿಟ್ಟಿರ್ತೀವಿ ಗೊತ್ತಾ? ಈ ಥರ ಮಾಡ್ತಾಯಿದ್ರೆ ಕೆಲಸನ ನಮ್ಮ ಮೈಂಡೇ ಬೇರೆ ಕಡೆ ಹೊಂಟೋಗ್ಬಿಟ್ಟಿರುತ್ತೆ. ಇಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ನೋವು ಬರ್ತಾನೇ ಇರುತ್ತೆ. ನೋಡಿ, ಮಾಮೂಲಿ ಸೆವೆನ್ ಚೈನು ಸೆವೆನ್ ಚೈನ್ ಹಾಕಿ ಬೀಡ್ ಹಾಕ್ಕೊಂಡೆ. ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ, ಬ್ಯಾಕ್ ಹೋಗಿ ಥ್ರೆಡ್ ಎಳ್ಕೊಂಡು ಫ್ರಂಟ್ ಬಂದು ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ, ಎರಡು ದಾರ ಒಂದು, ಎರಡು ದಾರ ಒಂದು, ಎರಡು ದಾರ ಒಂದು, ಇದೇ ಥರನೇ ಮಾಡ್ಕೊಂಡೋಗಿ ಫ್ರೆಂಡ್ಸ್. ಸ್ಯಾರಿ ಪೂರ್ತಿ ಇದೇ ಥರನೇ ಬರುತ್ತೆ. ಆರ್ಚ್ ಅಂತೂ ಸೂಪರಾಗಿ ಬರುತ್ತೆ. ನೀವು ಸ್ಟಾರ್ಟಿಂಗಲ್ಲಿ ಚೈನ್ ಹಾಕ್ತೀರಾ ನೋಡಿ, ಸೆವೆನ್ ಚೈನು, ಆವಾಗ ಯು ಶೇಪ್ ಬರೋ ಥರನೇ ಮಾಡ್ಕೊಳ್ಳಿ. ಹಂಗಂತ ತುಂಬ ಯು ಶೇಪ್ ಥರ ನಾಲ್ಕು ಚೈನು ಮೂರು ಚೈನ್ ಹಾಕೋ ಕಡೆ ಹಾಕೋಕೆ ಹೋಗ್ಬೇಡಿ. ಫೈವ್ ಚೈನ್ ಗ್ಯಾಪ್ಗೆ ಹೋಗ್ಬಿಟ್ಟು ನೀವು ಲಾಕ್ ಮಾಡಿ ಯು ಶೇಪ್ ಥರ ತೊಗೊಳ್ಳಿ ಚೈನ್ನ. ಆ ಚೈನ್ ನಾವು ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತೀವೋ ಅದೇ ಥರನೇ ಬರುತ್ತೆ ಆರ್ಚು. ತುಂಬ ಚೆನ್ನಾಗಿ ಬಂದಿದೆ. ಈ ಸ್ಯಾರಿ ಕೊಟ್ಟಿರೋರು ಟೂ ಇಯರ್ಸ್ ಬ್ಯಾಕ್ ನನ್ನ ಹತ್ರ ಈ ಸೀರೆಗೆ ಜಿಗ್ಜಾಗ್ ಮಾಡಿಸಿದ್ದು. ನಾನು ನಮ್ಮಮ್ಮ ಅವಾಗ ಏನಂದರು, ಒಬ್ಬರು ಕುಚ್ಚಾಕೋರಿದ್ರು, ಕುಚ್ಚಾಕ್ಸಂಗಿದ್ರೆ ಅಲ್ಲಿ ಹೋಗಿ ಹಾಕ್ಸಿ ಹಾಕ್ತಾರೆ ಅಂತ ಅಂದಿದ್ದು. ಅವ್ರು ಹೋಗ್ತೀನಿ ಅಂದ್ಬಿಟ್ಟು ಹೋಗೇ ಇರಲಿಲ್ಲ. ಅದು ನೋಡಿ ಫ್ರೆಂಡ್ಸ್, ಋಣ ಹೆಂಗೈತೆ ಅಂದರೆ, ನಾನು ಕುಚ್ಚಾಕೋದು ಕಲ್ತು ನನ್ನ ಹತ್ರನೇ ಮತ್ತೆ ಅವ್ರು ಬಂದು ಕುಚ್ಚಾಕ್ಸೋ ಥರ ಈ ಸೀರೆ ಇದು ಹಾಕ್ಸ್ಕೊಂಡಿದ್ರೆ ಕುಚ್ಚು ಎರಡು ವರ್ಷದ ಹಿಂದೆನೇ ಕುಚ್ಚು ಹಾಕ್ಸ್ಕೋಬೇಕಾಗಿತ್ತು. ಆ ಎರಡು ವರ್ಷ ಆಗಿದೆ. ಆ ಜಿಗ್ಜಾಗು ಪಾಲ್ ನನ್ನ ಹತ್ರನೇ ಹಾಕ್ಸಿದ್ರು. ನೋಡಿ, ಆರ್ಚ್ ಏನು ಬ್ಯೂಟಿಫುಲ್ಲಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದು ಬೀಡು ಚೈನ್ ಒಳಗಡೆ ಲಾಕ್ ಆಗಿಬಿಟ್ಟಿರುತ್ತೆ. ಅದನ್ನು ಆಮೇಲೆ ಕುಚ್ಚೆಲ್ಲ ಹಾಕ್ಮೇಲೆ ಸ್ವಲ್ಪ ಈಚೆಗೆ ಬಂದರೆ ಅದು ಬಂದು ಚೆನ್ನಾಗಿ ಕೂರುತ್ತೆ. ಲಾಸ್ಟಲ್ಲಿ ನೀವು ವೀಡಿಯೋ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ ಯಾವ ಥರ ಅಂತ. ಸ್ಯಾರಿ ಪೂರ್ತಿ ಇದೇ ಥರನೇ ಫ್ರೆಂಡ್ಸ್. ಈ ಸೀರೆ ಎರಡು ವರ್ಷದ ಹಿಂದೆ ಜಿಗ್ಜಾಗು ಪಾಲ್ ಹಾಕ್ಸ್ಕೊಂಡಾಗ ಅವತ್ತೇ ಕುಚ್ಚ ಕಲ್ತು ಬಿಟ್ಟಿದ್ರೆ ಅವತ್ತೇ ಹಾಕ್ಸ್ಕೊಬಿಟ್ಟಿರೋದು. ಅವಾಗ ಕಲೀದೇ ಇರೋದಕ್ಕೆ ನನ್ನ ಹತ್ರನೇ ಹಾಕ್ಸ್ಕೋಬೇಕು ಅನ್ನೋ ಋಣ ಇತ್ತೇನೋ, ಅದಕ್ಕೆ ನಾನೇ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಫೈನಲಿ ನನ್ನ ಕುಚ್ಚು ಯಾವ ಥರ ಬಂದಿದೆ. ಇಷ್ಟ ಆದರೆ ನೀವು ಕಲೀರಿ, ನೀವು ಪ್ರಾಕ್ಟೀಸ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. I hope ಎಲ್ಲರೂ ಚೆನ್ನಾಗಿದೆ ನೋಡಿರ್ತೀರ, ಆಗ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ನನಗಂತೂ ತುಂಬ ನೋಡ್ತಾ ಇದ್ದರೆ ನಾನು ಮಾಡಿರೋ ಕೆಲಸನ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಕೊಡಲೇಬೇಕಲ್ವ ಕಸ್ಟಮರ್ಗೆ. ನನ್ನ ಹತ್ರನೂ ಸ್ಯಾರಿ ಇದೆ, ಹಾಕ್ಕೋಬೇಕು. ನನ್ನ ಹತ್ರನೂ ಒಂದು ಮೈಸೂರು ರೇಷ್ಮೆ ಸೀರೆ ಇದೆ. Thank you for watching friends, bye. Next ವಿಡಿಯೋದಲ್ಲಿ.